ಉತ್ತರ ಕನ್ನಡ ಜಿಲ್ಲೆಯ ಮೊದಲ ಮಹಿಳಾ ಪೈಲಟ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಕಮರ್ಷಿಯಲ್ ಪೈಲಟ್ ಕಾವ್ಯಶ್ರೀ ಕುರ್ಸೆ ಅವರನ್ನ ಕುಮಟಾದ ಗೋರೆ ಕೆನರಾ ಎಕ್ಸಲೆನ್ಸ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪರಿಚಯಿಸುವ ಕಾರ್ಯಕ್ರಮ ನಡೆಯಿತು. ಉಕ್ಕಿನ ಹಕ್ಕಿಯ ರೆಕ್ಕೆ ಹಿಡಿದು ವೈರುಧ್ಯಗಳನ್ನು ಮನದಲ್ಲಿ ಕಳೆದು ಅಂಬರ ಪಥದಲ್ಲಿ ಹಾರಲೇಬೇಕು, ಜರುಗುವ ವಿಸ್ಮಯ ಅರಿಯಲೇಬೇಕೆಂದು ಛಲದಿಂದ ತನ್ನ ಕನಸಿಗೆ ರೆಕ್ಕೆ ಕಟ್ಟಿ ಬಾನೆತ್ತರಕ್ಕೆ ಹಾರಾಡಿದ ಕಮರ್ಷಿಯಲ್ ಪೈಲಟ್ ಕಾವ್ಯಶ್ರೀ ಕುರ್ಶಿ ಅವರನ್ನ ಕೆನರಾ ಎಕ್ಸಲೆನ್ಸ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪರಿಚಯಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾವ್ಯಶ್ರೀ ಕುರ್ಸೆ ಅವರು ಮಾತನಾಡಿ, ತಾನು ಈ ಸಾಧನೆಯನ್ನು ಮಾಡಲು ಸಾಗಿ ಬಂದ ದಾರಿ ಸುಲಭದಾಗಿರಲಿಲ್ಲ. ಕಠಿಣವಾದ ದಾರಿಯಲ್ಲಿ ಹಠ, ಛಲ, ಧೈರ್ಯ, ತಾಳ್ಮೆಯಿಂದ ಮುಂದುವರೆದು ನನ್ನ ಗುರಿಯನ್ನ ತಲುಪಿದ್ದೇನೆ. ಕೇವಲ ಡಾಕ್ಟರ್, ಇಂಜಿನಿಯರ್ ವೃತ್ತಿಯಷ್ಟೇ ಆಯ್ದುಕೊಳ್ಳದೆ ವಿಭಿನ್ನ ಮತ್ತು ವಿಶಿಷ್ಟವಾದಂತಹ ವೃತ್ತಿ ಮಾರ್ಗವನ್ನ ಆಯ್ದುಕೊಳ್ಳಬೇಕೆಂದು ತಿಳಿಸಿದರು. ತನ್ನ ಈ ಸಾಧನೆಗೆ ಬೆನ್ನೆಲುಬಾಗಿ ನಿಂತ ತನ್ನ ತಂದೆ ತಾಯಿಗಳ ಪ್ರೋತ್ಸಾಹವನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡರು.
Be ready to face challenges. Like my journey wasn't easy. I had to face many challenges. Like I had to face long delays due bad weather, emotional stress of being away from home. There were moments when I was stuck and others were getting progress. Things didn't work as planned. But still I didn't give up. At many times I felt like giving up, but I didn't give up. And that's why I'm here today. My dreams and your dreams may be far different, but the courage it will require is the same thing. My final message to you students is, dreams don't work instantly. They take time, patience and courage. You will face delays, you will face people who question you, you will face doubts. And it's all a part of journey. It's okay, trust in yourself, trust the process. You will make a way. All the best to all of you, and thank you for giving this.
ಸಭೆಯ ಸಭಾಧ್ಯಕ್ಷತೆಯನ್ನು ವಹಿಸಿದ್ದ ಕೆನರಾ ಎಕ್ಸಲೆನ್ಸ್ ಪಿಯು ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷರೂ ಆದ ಡಾಕ್ಟರ್ ಜಿಜಿ ಹೆಗಡೆಯವರು ಅಧ್ಯಕ್ಷೀಯ ನುಡಿಗಳನ್ನಾಡಿ, ವಿದ್ಯಾರ್ಥಿಗಳೆಲ್ಲರೂ ಸ್ವಂತಿಕೆಯನ್ನ ಬೆಳೆಸಿಕೊಂಡು ಗುರಿಯನ್ನು ತಲುಪಬೇಕು. ಕಾವೇಶ್ರೀಯವರ ಸಾಧನೆ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಲಿ ಎಂಬ ಉದ್ದೇಶದಿಂದ ಸಂಸ್ಥೆಗೆ ಕರೆಯಿಸಿ ಸಾಧಕರನ್ನ ಪರಿಚಯಿಸುವಂತ ಕಾರ್ಯವನ್ನ ಮಾಡುತ್ತಿದ್ದೇವೆ ಎಂದರು. ಆಗಮಿಸಿದ ಸರ್ವರನ್ನ ಕಾಲೇಜಿನ ಪ್ರಾಚಾರ್ಯರಾದ ರಮ್ಯಾ ಸಭಾಯಿತ್ ಅವರು ಸ್ವಾಗತಿಸಿದರು. ಸಂಧ್ಯಾ ಕೆ ವಂದಿಸಿದರು. ಪೂಜಾ ಭಟ್ ಕಾರ್ಯಕ್ರಮವನ್ನ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ನಾಗರಾಜ್ ಹೆಗಡೆ, ಆಡಳಿತಾಧಿಕಾರಿ ಶಶಾಂಕ್ ಶಾಸ್ತ್ರಿ, ಲಕ್ಷ್ಮೀನಾರಾಯಣ್ ಕುರ್ಸೆ ದಂಪತಿ, ಬಿಜೆಪಿ ಮುಖಂಡ ಕುಮಾರ್ ಮಾರ್ಕಂಡೆ, ಅರುಣ್ ಕುರ್ಸೆ, ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Canara plus news, Kumta.